Hi hello friends, welcome back to my channel. Friends ನೋಡ್ರಿ, ಇವತ್ತಿನ ರೆಸಿಪಿ ಯಾವುದಂದ್ರೆ uttarkarnataka spl ಕೆಂಪು ಮೆಣಸಿನ್ಕಾಯಿ ಚಟ್ನಿ. ನೋಡ್ರಿ, ಕೆಂಪು ಮೆಣಸಿನ್ಕಾಯಿ ಮಾಡೋಕೆ ನಾ ಇಲ್ಲಿ ತೊಳೆದಂಥ ಒಂದು 20ರಿಂದ 30 ಮೆಣಸಿನ್ಕಾಯಿನ ನಾ ಇಲ್ಲಿ ತೊಗೊಂಡಿದ್ದೀನಿ ನೋಡ್ರಿ. ಅದನ್ನು ಈ ರೀತಿ ಒಂದು ಕಡಾಯಿ ಒಳಗೆ ಹಾಕ್ಕೊಂಡಿನಿ. ಸ್ವಲ್ಪ ನೀರೆಲ್ಲ ಆರೋ ತನಕ ಈ ರೀತಿ ಅದನ್ನು ಹುರ್ಕೋಬೇಕ್ರಿ. ಈ ರೀತಿ ನೀರೆಲ್ಲ ಹೋಗೋ ತನಕ, ನೀರಿನ ಅಂಶ ಎಲ್ಲ ಹೋಗೋ ತನಕ ಹುರ್ಕೊಂಡಾದ್ಮ್ಯಾಗ ಈ ಮೆಣಸಿನ್ಕಾಯಿ ಹುರಿಯಾಕ ನಾವು 1-2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಉಪಯೋಗ ಮಾಡ್ಕೋಬೇಕು. ಎಣ್ಣೆ ಹಾಕೋಬೇಕು ಇದಕ್ಕೆ. ಎಣ್ಣೆ ಹಾಕ್ಕೊಂಡಾದ್ಮ್ಯಾಗ ಇದನ್ನು ಹುರ್ಕೋಬೇಕ್ರಿ. ಲೋ ಫ್ಲೇಮ್ ಒಳಗಿಟ್ಟ ಒಂದು 5ರಿಂದ 10 ನಿಮಿಷ ಹುರ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಬಾಡಿಸ್ಕೋಬೇಕು, ಅಂದ್ರೆ ಬಾಡ್ದಂಗೆ ಆಗ್ತಾವು. ಅಲ್ಲಿ ತನಕ ಇದ್ರನ್ನ ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ. 20-30 ಮೆಣಸಿನ್ಕಾಯಿ ಈ ರೀತಿ ಅದು. ಇದಕ್ಕೆ ನಾವೀಗ ಮಸಾಲೆ ಏನೇನು ಬೇಕು ಚಟ್ನಿ ಮಾಡೋಕೆ ನೋಡ್ಕೊಂಡು ಬರ್ರಿ. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, 1 ಇಂಚು ಶುಂಠಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೋಬೇಕ್ರಿ. ಇಷ್ಟು ನಮ್ಗೆ ಈ ಚಟ್ನಿ ಮಾಡೋಕೆ ಇಂಗ್ರೀಡಿಯೆಂಟ್ಸ್ ಬೇಕಾಗ್ತಾವು. ಇಲ್ಲಿ ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡೀನಿ. ಮಿಕ್ಸರ್ ಜಾರ್ ಒಳಗೆ ಈ ಮೆಣಸಿನ್ಕಾಯಿನ ಹುರಿದಂಥ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಾದ್ಮ್ಯಾಗ ಮೆಣಸಿನ್ಕಾಯಿಗೆ ಫಸ್ಟ್ ನಾ ಜೀರಿಗೆಯನ್ನು ಸ್ವಲ್ಪ ಹಾಕ್ಕೋಬೇಕು. ಮಸಾಲೆ ಮಾಡೋತ್ನಾಗ ಜೀರಿಗೆ ಹಾಕ್ಕೊಂಡಾದ್ಮ್ಯಾಗ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಆದ್ಮ್ಯಾಗ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಂಗೆ ಕಟ್ ಮಾಡಿ ಶುಂಠಿನೂ ಹಾಕ್ಕೋಬೇಕು. ಅದನ್ನೆಲ್ಲ ಗಿರ್ರ ಅನ್ಸ್ಕೊಂಡು ಬಂದ್ಮ್ಯಾಗ ಈ ರೀತಿ ಚಟ್ನಿ ರೆಡಿ ಆಗ್ತೈತೆ ನೋಡ್ರಿ. ಒಂದು ಬಟ್ಲು ತುಂಬೈತಿ. ಈ ರೀತಿ ಇದು ಚಪಾತಿ, ಅನ್ನಕ್ಕೆ, ಹಂಗೆ ರೊಟ್ಟಿಗಂತೂ ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಈ ಚಟ್ನಿ ಹೆಂಗಿರ್ತೈತೆ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.